ಅಂದ್ರೆ ಪ್ರತಿ ಸೀಡಲ್ಲೂ ವಾಟರ್ ಕಂಟೆಂಟ್ ಅಂತ ಇರುತ್ತೆ, ಅದನ್ನ ಕ್ಲಿಯರ್ ಮಾಡಿ ನಿಮ್ಗೆ ಪ್ರೊಸೆಸ್ ಮಾಡಿ ಶುದ್ಧವಾಗಿರೋ ಎಣ್ಣೆ ಕೊಡುತ್ತೆ ನಿಮ್ಗೆ.
ಶುದ್ಧವಾಗಿ ವೇಸ್ಟಾ ಸರ್ ಇದು?
ವೇಸ್ಟ್. ಇದ್ರಲ್ಲಿ ನೋಡಿ, ಇದ್ರಲ್ಲಿ ಒಂದೇ 1% ಆಯಿಲ್ ಇದ್ರೆ ನೋಡಿ, ಇಲ್ಲಿ ಒಂದೇ 1% ಆಯಿಲ್ ಇದ್ರೆ ನಿಮ್ಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೊಟ್ಬಿಡ್ತೀನಿ, ಹೊಸ ಪೀಸ್ ಕೊಟ್ಬಿಡ್ತೀನಿ. ಇವನ್ 20 ತರ ಬೀಜಗಳಲ್ಲಿ ಯಾವುದೇ ರೀತಿ ಎಣ್ಣೆ ನೋಡಿ, ಇಲ್ಲಿ ಒಂದು 4 ತರ ಇದೆ. ಅಗಸೆ ಬೀಜ, ಶೇಂಗಾ, ಕುಸುಬಿ, ಕೊಬ್ಬರಿ, ಎಳ್ಳು, ಹುಚ್ಚೆಳ್ಳು, ಸೂರ್ಯಪಾನ, ಎಲ್ಲಾ ತರದ ಎಣ್ಣೆಯನ್ನ ನೀವು ಇದ್ರಲ್ಲಿ ತೆಗಿಬಹುದು. ನಿಮ್ಗೆ
ಆದ್ರೆ ನಮ್ಮ ಮನೆ ಯೂಸ್ ಸಂಬಂಧ ಎಷ್ಟು HP ಬೇಕು ಸರ್?
ನಿಮ್ಗೆ
ಸರ್, ಇದರ ರೇಟ್ ಎಷ್ಟಿದೆ ಸರ್ ಪ್ರೈಸ್?
ಈಗ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಏನಾದ್ರೂ ಪ್ರಾಬ್ಲಮ್ ಆದ್ರೆ ಒಂದು ವರ್ಷ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೊಡ್ತೀವಿ.
ಹಾ ಸರ್. ಸುಮಾರು 20 ಧಾನ್ಯಗಳ ಎಣ್ಣೆಯನ್ನು ನಾವು ಈ ಮಷಿನ್ ಮುಖಾಂತರ ನಾವು ತಕ್ಕೋಬಹುದು. ಈ ಮಷಿನ್ ಬಂದ್ಬಿಟ್ಟು ಹಾಫ್ HP machine ಇದೆ. ಈ ಮಷಿನ್ ವೈಶಿಷ್ಟ್ಯಗಳು ಇಲ್ಲಿ ಹೇಳ್ತಾರೆ, ಸ್ವಲ್ಪ ಕೇಳಿಸ್ಕೊಳ್ಳಿ ಸರ್. ಈ ಮಷಿನ್ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್.
ಏನಿಲ್ಲ, ಈಗ ನೀವು ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿದೆ ನಾವ್ ಏನು ಎಣ್ಣೆ ತಿಂತಾ ಇದೀವಿ ಅಂತ. ಏನ್ ಎಣ್ಣೆ, ಈಗ ಸಾಮಾನ್ಯವಾಗಿ ಎಣ್ಣೆ ಅಡಲ್ಟ್ರೇಟ್ ಆಗಿರೋದು ಎಲ್ಲರಿಗೂ ಗೊತ್ತಿದೆ. ಅದು ಏನ್ ಎಣ್ಣೆ ತಿಂತಾ ಇದೀವಿ ಅಂದ್ರೆ ಈಗ ರಿಫೈನ್ಡ್ ಆಯಿಲ್ ತಗೋತಾ ಇದೀವಿ. ರಿಫೈನ್ಡ್ ಆಯಿಲ್ ಹೆಂಗ್ ಬರುತ್ತೆ? ವೈಟ್ ಆಯಿಲ್ ಅಂದ್ರೆ ಪೆಟ್ರೋಲಿಯಂ ಪ್ರಾಡಕ್ಟ್ ನ ತೆಗೆದಾದ್ಮೇಲೆ, ಉತ್ಪಾದನೆ ತೆಗೆದಾದ್ಮೇಲೆ ಸಿಗೋ ವೇಸ್ಟ್ ಆಯಿಲ್ ನ ನಮ್ಗೆ ಎಣ್ಣೆ ಹಾಕಿ ಕೊಡ್ತಾ ಇದ್ದಾರೆ. ಅದಕ್ಕೆ ಎಸೆನ್ಸ್ ಹಾಕಿ ಎಣ್ಣೆ ಕೊಡ್ತಾ ಇದ್ದಾರೆ. ಇದನ್ನ ತಿನ್ನೋದ್ರಿಂದ ನಮ್ಗೆ cancer, BP, sugar, heart attack, ಚರ್ಮ ವ್ಯಾಧಿಗಳು, ಈ ತರದ ಕಾಯಿಲೆ ಸರ್ವೇ ಸಾಮಾನ್ಯವಾಗಿ ಬರ್ತಾ ಇರೋದ್ರಿಂದ ಬೀದಿ ಬೀದಿಯಲ್ಲಿ ಮೆಡಿಕಲ್ ಶಾಪ್ಗಳು, ಆಸ್ಪತ್ರೆಗಳು ಓಪನ್ ಆಗ್ತಾ ಇದೆ. ಅದಕ್ಕೆ ಪೂರಕವಾಗಿ, ಅಂದ್ರೆ ಅದಕ್ಕೆ ಪೂರಕವಾಗಲ್ಲ, ಅದಕ್ಕೆ ಮಾರಕವಾಗಿ, ಅಂದ್ರೆ ಅದನ್ನ ಹೋಗ್ಲಾಡಿಸ್ಬೇಕು ಅಂತ ಹೇಳಿ ನಾವು ಈ ಮಿಷನ್ ನ ಅನ್ವೇಷಣೆ ಮಾಡಿ ಸುಮಾರು 6-7 ವರ್ಷಗಳಿಂದ ಸತತವಾಗಿ ಇದ್ರ ಮೇಲೆ ವರ್ಕ್ ಮಾಡ್ತಾ ಒಂದು ಅದ್ಭುತವಾದ ಮಿಷನ್ ನ ತಗೊಂಡ್ ಬಂದಿದೀವಿ. ಈಗ ಇದ್ರಲ್ಲಿ ಏನಿಲ್ಲ, ನೀವು 20 ತರ ಬೀಜಗಳಲ್ಲಿ ಯಾವುದೇ ರೀತಿ ಎಣ್ಣೆ ನೋಡಿ, ಇಲ್ಲಿ ಒಂದು 4 ತರ ಇದೆ. ಅಗಸೆ ಬೀಜ, ಶೇಂಗಾ, ಕುಸುಬಿ, ಕೊಬ್ಬರಿ, ಎಳ್ಳು, ಹುಚ್ಚೆಳ್ಳು, ಸೂರ್ಯಪಾನ, ಎಲ್ಲಾ ತರದ ಎಣ್ಣೆಯನ್ನ ನೀವು ಇದ್ರಲ್ಲಿ ತೆಗಿಬಹುದು.
ಸರ್, ಇದು ಎಷ್ಟು HP ವರೆಗೆ ಅವೈಲೇಬಲ್ ಇದೆ ಸರ್?
ನಿಮ್ಗೆ ಹಾಫ್ HP ಇಂದ 5 HP ವರೆಗೂ ಇದೆ. 500 ಹಾಫ್ HP ಇಂದ 5 HP ವರೆಗೂ ನಿಮ್ಗೆ ಮಿಷಿನ್ ಇದೆ. ನಿಮ್ಗೆ ಇದು ಹಾಫ್ HP, ಇದು 1 HP, ಆ ತರ ದೊಡ್ಡ ದೊಡ್ಡದು ಇಲ್ಲಿ ನಿಮ್ಗೆ ನಮ್ಮ ಇದರಲ್ಲಿ ಪಾಂಪ್ಲೆಟ್ ಅಲ್ಲಿ ಎಲ್ಲ ಬ್ರೋಚರ್ ಸಿಗುತ್ತೆ, ನಿಮ್ಗೆ ಡೀಟೇಲ್ಸ್ ಇದೆ. 5 HP.
Commercial use ಮಾಡ್ಬೇಕಾದ್ರೆ 5 HP ತಗೋಬಹುದು. ಆದ್ರೆ ನಮ್ಮ ಮನೆ ಯೂಸ್ ಸಂಬಂಧ ಎಷ್ಟು HP ಬೇಕು ಸರ್?
ನಿಮ್ಗೆ ಮನೆ ಸಂಬಂಧ ಅರ್ಧ HP ಆದ್ರೆ ಸಾಕು. ಮನೆಯಲ್ಲಿ ದಿನಕ್ಕೆ 2ರಿಂದ 3 ಲೀಟರ್ ಎಣ್ಣೆ ಆರಾಮಾಗಿ ತಗೋಬಹುದು.
ಹಾ ಸರ್, ಇದರ ರೇಟ್ ಎಷ್ಟಿದೆ ಸರ್ ಪ್ರೈಸ್?
ಈಗ ನಾವು ಇಲ್ಲಿ 25,000 ಇದ್ರ ಆಕ್ಚುಲ್ ಪ್ರೈಸ್. ಯಾಕಂದ್ರೆ ಇದು ಫುಲ್ ಬಾಡಿ SS metal ಇಂದ ಮಾಡಿರೋದು, ಸ್ಟೀಲ್, ಸ್ಟೈನ್ಲೆಸ್ ಸ್ಟೀಲ್ 304 ಗ್ರೇಡ್ ಇಂದ ಮಾಡಿರೋದು. ಸೊ ಹಂಗಾಗಿ ಇದು ಕಾಸ್ಟ್ ಜಾಸ್ತಿ ಆಗುತ್ತೆ. ಮೋಟರ್ ಇದೆ, ಗೇರ್ ಬಾಕ್ಸ್ ಮತ್ತೆ ಸ್ಕ್ವೀಸರ್, ಬೇರೆ ಬೇರೆ ಐಟಮ್ ಹಾಕಿ ಅತ್ಯಾಧುನಿಕ ಮಿಷಿನ್ ಮಾಡಿದ್ವಿ. ಹಂಗಾಗಿ 25,000. ಇವತ್ತು ಯಾರು ಬುಕ್ ಮಾಡ್ತಾರೆ ಅಥವಾ ಈ ತಿಂಗಳಲ್ಲಿ ಯಾರು ನಮ್ಗೆ ಆರ್ಡರ್ ಕೊಡ್ತಾರೆ ಅವರಿಗೆ, ಅಥವಾ ನಿಮ್ ಕಡೆಯಿಂದ ಬಂದಂತವ್ರಿಗೆ ನಾವು 2,000 ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದೀವಿ. ಮತ್ತೆ ಒಂದು ವರ್ಷ ಮನೆಗೇನೆ, ಫಸ್ಟ್ ಮನೆಗೇನೆ free delivery, free home delivery. ಅಂದ್ರೆ ನಿಮ್ ಮನೆಗೆ ಬಂದು ಎಲ್ಲ ಡೆಮೋ ಕೊಟ್ಟು ಎಲ್ಲ ತೋರ್ಸ್ಕೊಟ್ಟು ಮಾಡ್ತೀವಿ, ಬರ್ತೀವಿ ಹಣ ಇಸ್ಕೊಂಡು. ಅದಾದ್ಮೇಲೆ ಒಂದು ವರ್ಷ ನಿಮ್ಗೆ ಏನಾದ್ರು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಏನಾದ್ರು ಪ್ರಾಬ್ಲಮ್ ಆದ್ರೆ ಒಂದು ವರ್ಷ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೊಡ್ತೀವಿ.
Okay sir.
ಒಂದು ಹೊಸ ಹೊಸ ಯಂತ್ರ, ಒಂದ್ ಇದೇನಾದ್ರು ಪ್ರಾಬ್ಲಮ್ ಆದ್ರೆ ಇದ್ರ ಬದಲಿ ಯಂತ್ರ ಹೊಸದೇ ಕೊಟ್ಬಿಡ್ತೀವಿ ನಿಮ್ಗೆ.
ಸರ್, ಇದು ಇದರಲ್ಲಿ ಇವಾಗ ಶೇಂಗಾ ಕಾಳು ಹಾಕಿ ಸರ್, ಯಾವ ರೀತಿ ಕೆಲಸ ನಿರ್ವಹಿಸುತ್ತೆ ಎಂಬುದನ್ನು ನಾವು ತೋರಿಸೋಣ. ಸ್ವಲ್ಪ ಹಾಕಿ ಸರ್ ಶೇಂಗಾ.
ಆಯ್ತು. ಆಯ್ತು ಆಯ್ತು.
ನೋಡಿ, ಈ ಜಾರಲ್ಲಿ ಶೇಂಗಾ ಹಾಕ್ತಾ ಇದ್ದಾರೆ, ಶೇಂಗಾ ಬೀಜಗಳು. ಇವಾಗ ಯಾವ ರೀತಿ ಕಾರ್ಯ ಇದು ಮಾಡುತ್ತೆ ನೋಡ್ಕೊಳ್ಳಿ ಇಲ್ಲಿ.
ಇದು ಕಂಪ್ಲೀಟ್ ಆಗಿ ಪ್ರೊಸೆಸಿಂಗ್ ಆಗಿ ಬರೋದು ನೋಡಿ. ಈಗ ನಾವು ಮಾಮೂಲಿ ಗಾಣದಲ್ಲಾದ್ರೆ ಇದನ್ನ ಹಾಕಿ ಮತ್ತೆ ಅದ್ರ ಮೇಲೆ ನೀರ್ ಹಾಕ್ತಿವಿ. ಆದ್ರೆ ಇದೇನ್ ಮಾಡುತ್ತೆ ಅಂದ್ರೆ ಈ ಕಾಳಿನಲ್ಲಿ ಇರುವಂತ ನೀರನ್ನೇ, ಅಂದ್ರೆ ಪ್ರತಿ ಸೀಡಲ್ಲೂ ವಾಟರ್ ಕಂಟೆಂಟ್ ಅಂತ ಇರುತ್ತೆ, ಅದನ್ನ ಕ್ಲಿಯರ್ ಮಾಡಿ ನಿಮ್ಗೆ ಪ್ರೊಸೆಸ್ ಮಾಡಿ ಶುದ್ಧವಾಗಿರೋ ಎಣ್ಣೆ ಕೊಡುತ್ತೆ ನಿಮ್ಗೆ.
ಶುದ್ಧವಾಗಿ ಎಣ್ಣೆ. ಮತ್ತೆ ಇದು ವೇಸ್ಟ್ ಸರ್ ಇದು?
ವೇಸ್ಟ್. ಇದ್ರಲ್ಲಿ ನೋಡಿ, ಇದ್ರಲ್ಲಿ ನಾವು ಅದನ್ನ ತೋರಿಸಿ. ಇದ್ರಲ್ಲಿ ಒಂದೇ 1% ಆಯಿಲ್ ಇದ್ರೆ ನೋಡಿ, ಇಲ್ಲಿ ಒಂದೇ 1% ಆಯಿಲ್ ಇದ್ರೆ ನಿಮ್ಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೊಟ್ಬಿಡ್ತೀನಿ, ಹೊಸ ಪೀಸ್ ಕೊಟ್ಬಿಡ್ತೀನಿ. ಇವನ್ 1% ಆಯಿಲ್ ಇದ್ರೆ ನಿಮ್ಗೆ 20 ಫುಲ್ 100% ಈಲ್ಡ್ ಬರುತ್ತೆ ಇದ್ರಲ್ಲಿ.
ಹಾ ಸರ್.
ಅಂದ್ರೆ ಈಗ ಶೇಂಗಾದಲ್ಲಿ 40% ಎಣ್ಣೆ ಬರುತ್ತೆ ಅಂದ್ರೆ, ಎಣ್ಣೆ ಇದೆ ಅಂದ್ರೆ ಕಂಪ್ಲೀಟ್ 40% ಆಯಿಲ್ ಬರುತ್ತೆ.
ಹಾ ಸರ್.
ಮತ್ತೆ ಈಗ ಕೊಬ್ಬರಿ 60% ಆಯಿಲ್ ಇರುತ್ತೆ, ಕಂಪ್ಲೀಟ್ 60% ಆಯಿಲ್ ಬರುತ್ತೆ.
ಯಾವುದೇ ರೀತಿ
ಯಾವುದೇ ಇರ್ಲಿ, ಯಾವುದೇ ಸೀಡ್ ಇರ್ಬೋದು. ಬರೀ 23,000ಕ್ಕೆ ಫ್ರೀ ಹೋಮ್ ಡೆಲಿವರಿ.